Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ನಮಗಿನ್ನೇನು ಪಿತೃಪಕ್ಷ ತುಂಬ ಹತ್ತಿರದಲ್ಲಿದೆ. ಹಾಗಾಗಿ ಪಿತೃಪಕ್ಷದಲ್ಲಿ ನಾವು ಹಿರಿಯರ ಕಳಸ ಅಂತೇಳಿ ಕಳಸವನ್ನಿಟ್ಟು ಪೂಜೆ ಮಾಡ್ತಾ ಇರ್ತೇವೆ. ಹಾಗೆ ಹಿರಿಯರ ಫೋಟೋವನ್ನು ಕೂಡ ಇಟ್ಟು ಪೂಜೆ ಮಾಡ್ತಾ ಇರ್ತೇವೆ. ಹಾಗಾಗಿ ಅದನ್ನು ಸರಿಯಾದ ದಿಕ್ಕು ಯಾವುದು, ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಇದರ ಜೊತೆಲಿ ಇನ್ನೂ ನಾವು ಹೆಚ್ಚಿನ ವಿಚಾರವನ್ನು ಕೂಡ ತಿಳಿದುಕೊಳ್ಳೋಣಂತೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವಂಥದ್ದೇ ಏನಪ್ಪ ಅಂತಂದರೆ, ಈಗ ಯಾರೇ ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಮೃತರಾದವರು ಅವರು ದೈಹಿಕವಾಗಿ ನಮ್ಮ ಜೊತೆ ಇರೋದಿಲ್ಲ, ಆದರೆ ಮಾನಸಿಕವಾಗಿ ಅವರು ನಮ್ಮ ಜೊತೆ ಜೀವಂತವಾಗಿದ್ದಾರೆ, ಅವ್ರ ಜೊತೆ ನಾವು ಇದೀವಿ ಅನ್ನೋ ಒಂದು ಮನೋಭಾವನೆಯಿಂದ, ಅಂದರೆ ನಂಬಿಕೆಯಿಂದ ನಾವು ಅವರ ಒಂದು ಫೋಟೋವನ್ನು ಮನೇಲಿ ಇಟ್ಟು ನಾವು ಪೂಜೆಯನ್ನು ಮಾಡ್ತೇವೆ. ದಿನನಿತ್ಯ ಆ ಫೋಟೋವನ್ನು ನೋಡ್ತಾ ಇರ್ತೇವೆ. ಹಾಗಾಗಿ ನಾವು ಇದನ್ನು ಏನಪ್ಪ ಅಂತಂದರೆ ಸರಿಯಾದ ದಿಕ್ಕಿನಲ್ಲಿ ಇಟ್ಟು ನಾವು ಫೋಟೋವನ್ನು ಇಡಬೇಕಾಗುತ್ತದೆ. ಕಾರಣ ಏನಪ್ಪ ಅಂತಂದರೆ, ಕೆಲವೊಬ್ಬರು ದೇವರ ಮನೆಯಲ್ಲೂ ಕೂಡ ಫೋಟೋ ಇಡ್ತಾ ಇರ್ತಾರೆ. ಆದರೆ ದೇವರ ಸ್ಥಾನನೇ ಬೇರೆ ಇರ್ತದೆ, ಮೃತರಾದರ ಸ್ಥಾನಗಳೇ ಬೇರೆ ಇರ್ತದೆ. ಹಾಗಾಗಿ ನಾವು ದೇವರ ಫೋಟೋದ ಜೊತೆಲಿ ಹೋಲಿಕೆ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಮೃತರಾದವರು ನಮ್ಮಂತೆ ಮನುಷ್ಯರಾಗಿರ್ತಾರೆ, ಆದರೆ ದೇವರಿಗೂ ಮನುಷ್ಯರಿಗೂ ಹೋಲಿಕೆ ಯಾವುದೇ ಕಾರಣಕ್ಕೂ ಮಾಡೋದಕ್ಕಾಗೋದಿಲ್ಲ. ಆದರೆ ಒಬ್ಬೊಬ್ಬರಿಗೆ ನಂಬಿಕೆ ಇರುತ್ತೆ. ಹಿರಿಯರು ಸತ್ತಿರೋರು ಅವ್ರ ಮನೇಲಿ ಯಾರೇ ಹೋಗಿದ್ರು ಕೂಡ ಅವರು ದೇವರ ಸಮಾನ ಅಂತೇಳಿ ದೇವರ ಮನೇಲಿ ಇಡ್ತಾ ಇರ್ತಾರೆ. ಹಾಗಾಗಿ ಅದರ ನಂಬಿಕೆ ನಾವು ತಪ್ಪು ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಆದರೆ ನಾವು ಸರಿಯಾದ ಮಾರ್ಗದಲ್ಲಿ ನಡಿಬೇಕು, ತಿಳ್ಕೋಬೇಕು ಅನ್ನೋದಾದರೆ ದೇವರ ಮನೇಲಿ ಆ ಒಂದು ಹಿರಿಯರ ಫೋಟೋವನ್ನು ಇಡೋದಕ್ಕೆ ಬರೋದಿಲ್ಲ. ಸರಿಯಾದ ಜಾಗ ಅಂತ ಬಂದಾಗ ಈಗ ಮನೆಯಲ್ಲಿ ಎಷ್ಟು ಜನ ಇರ್ತೀವೋ ಅಷ್ಟು ಜನ, ಅಂದರೆ ಕುಟುಂಬಸ್ಥರೆಲ್ಲರೂ ಕೂಡ ಸೇರುವಂಥ ಸ್ಥಳ ಅಂತಂದರೆ ನಮ್ಮ ಲಿವಿಂಗ್ ರೂಮ್, ಅಂದರೆ ಹಾಲ್ನಲ್ಲಿ ನಾವೆಲ್ಲರೂ ಕೂಡ ಸೇರುವಂಥದ್ದು. ಹಾಗಾಗಿ ಅದೇ ಒಂದು ಹಾಲ್ನಲ್ಲೇ ಆ ಒಂದು ಫೋಟೋವನ್ನು ಹಾಕುವುದು ತುಂಬಾ ಸೂಕ್ತವಾದದ್ದು. ಮಲಗುವ ಕೋಣೆಯಲ್ಲಿ ಯಾವುದೇ ಕಾರಣಕ್ಕೂ ಹಾಕೋದಕ್ಕೆ ಹೋಗಬಾರ್ದು, ದೇವರ ಕೋಣೆಯಲ್ಲೂ ಹಾಕೋದಕ್ಕೆ ಬರೋದಿಲ್ಲ. ಹಾಗೆಯೇ ಈಗ ಬಾತ್ರೂಮ್ ಆ ಥರ ಎಲ್ಲ ಜಾಯಿಂಟ್ ಗೋಡೆಗಳು ಇರ್ತವೆ, ಅಲ್ಲೂ ಕೂಡ ಹಾಕೋದಕ್ಕೆ ಬರೋದಿಲ್ಲ. ಆದರೆ ಕೆಲವೊಂದು ಸ್ಥಳ ಪರಿಸ್ಥಿತಿ ಇದ್ದಾಗ ಏನಾಗುತ್ತೆ ಅಂದರೆ, ತುಂಬ ಪುಟ್ಟ ಮನೇಲಿ ಇದ್ದಾಗ ಆ ಥರ ಎಲ್ಲ ಸಮಸ್ಯೆಗಳು ಬಂದೇ ಬರುತ್ತೆ. ಆಗ ನಾವು ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ನಾವು ಮಾಡಿಕೊಳ್ಳಬೇಕಾಗುತ್ತದೆ. ಈಗ ನೋಡಿ, ಹಿರಿಯರ ಫೋಟೋವನ್ನು ಯಾವ ಗೋಡೆಗೆ ಹಾಕಬೇಕು ಅನ್ನೋದು ತುಂಬ ಜನದಲ್ಲಿ ಗೊಂದಲ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಪ್ರತಿಯೊಬ್ಬರಿಗೂ ಕೂಡ ತಿಳುವಳಿಕೆ ಇರುವಂಥದ್ದು ಏನಪ್ಪ ಅಂತಂದರೆ ದಕ್ಷಿಣ ಗೋಡೆಗೆ ಹಾಕಬೇಕು ಅಂತೇಳಿ. ಆದರೆ ದಕ್ಷಿಣ ಗೋಡೆಗೆ ಹಾಕಬೇಕಾ ಅಥವಾ ಈಗ ನಾವು ದಕ್ಷಿಣ ಗೋಡೆಗೆ ಹಾಕಿದ್ರೆ ಅದು ಉತ್ತರ ನೋಡುತ್ತೆ, ಹಾಗಾಗಿ ಉತ್ತರ ದಿಕ್ಕಿನ ಗೋಡೆಗೆ ಹಾಕಬೇಕಾ ಅನ್ನೋದು ತುಂಬ ಜನದಲ್ಲಿರುವಂಥ ಗೊಂದಲ. ನಾನು ನಿಮಗೆ ಸರಿಯಾದ ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ, ದಕ್ಷಿಣ ದಿಕ್ಕಿನಲ್ಲೇ ಹಾಕಬೇಕು, ದಕ್ಷಿಣ ದಿಕ್ಕಿನ ಗೋಡೆಗೆ ಹಾಕಬೇಕು. ಅಂದರೆ ನಿಮ್ಗೆ ಇನ್ನೂ ನಾನು ಸರಳವಾಗಿ ಹೇಳಬೇಕು ಅಂತಂದರೆ, ಈಗ ನಾವು ದಕ್ಷಿಣ ದಿಕ್ಕಿಗೆ ಆ ಫೋಟೋವನ್ನು ಹಾಕಿದಾಗ ಅವರ ಮುಖ ಉತ್ತರ ದಿಕ್ಕನ್ನು ನೋಡುತ್ತದೆ. ಈಗ ನಾವು ಕೂಡ ನಿಂತ್ಕೊಂಡು ಪೂಜೆ ಮಾಡ್ತಾ ಇದ್ದೇವೆ ಅಂತಂದರೆ ಉತ್ತರ ದಿಕ್ಕಿನ ಕಡೆಗೆ ನಿಂತ್ಕೊಂಡೆ ನಾವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ.
ನೋಡಿ, ಹಿರಿಯರ ಫೋಟೋ ದಕ್ಷಿಣ ಗೋಡೆ ಮೇಲೆ ನಾವು ಹಾಕಿದಾಗ ಮುಖ ಉತ್ತರಕ್ಕೆ ತಿರುಗಿರಬೇಕು. ಯಾಕೆ ನಾವು ದಕ್ಷಿಣ ದಿಕ್ಕಿಗೆ ಹಾಕಬೇಕು ಅಂತಂದರೆ ಕಾರಣ ಏನಪ್ಪ ಅಂತಂದರೆ ಯಮಧರ್ಮರಾಜ ದಕ್ಷಿಣ ದಿಕ್ಕಿನ ಅಧಿಪತಿ ಆಗಿರ್ತಾರೆ. ಆದ್ದರಿಂದ ಪಿತೃಗಳ ಫೋಟೋವನ್ನು ಮನೆಯ ದಕ್ಷಿಣ ಗೋಡೆ ಮೇಲೆ ಇಡುವುದು ತುಂಬಾ ಒಳ್ಳೆಯದು. ನಾವು ಜಾಗ್ರತೆ ವಹಿಸಬೇಕಾದಂಥ ವಿಚಾರಗಳೇನಪ್ಪ ಅಂತಂದರೆ ಆದಷ್ಟು ಫೋಟೋವನ್ನು ಕೆಳಗೆ ಇಡೋದಕ್ಕೆ ಹೋಗಬಾರ್ದು, ಮೇಲ್ಭಾಗದಲ್ಲಿ ಇಡಬೇಕು. ಅಂದರೆ ದೀಪವನ್ನು ಹಚ್ಚಿಡುವ ರೀತಿಯಲ್ಲಿ, ಈಗ ನಾವು ದೇವರ ಮನೆಯನ್ನು ಮೇಲ್ಭಾಗದಲ್ಲಿ ಇಟ್ಟಿರ್ತೀವಲ್ಲ, ಆ ರೀತಿಯಲ್ಲಿ ನಾವು ಹಿರಿಯರ ಫೋಟೋವನ್ನು ಕೂಡ ಮೇಲ್ಭಾಗದಲ್ಲಿ ಇಡಬೇಕು, ನೆಲದ ಮೇಲೆ ಇಡೋದಕ್ಕೆ ಹೋಗಬಾರ್ದು. ಅದರ ಜೊತೆಯಲ್ಲಿ ಆದಷ್ಟು ನಾವು ಪ್ರತಿನಿತ್ಯ ಎರಡು ದೀಪ ಹಚ್ಚಿಡುವುದು ತುಂಬಾ ಒಳ್ಳೆಯದು. ಆಮೇಲೆ ದೇವರ ಫೋಟೋ ಜೊತೆಯಲ್ಲಿ ಜಾಯಿಂಟ್ ಮಾಡಿ ನಾವು ಹಿರಿಯರ ಫೋಟೋವನ್ನು ಇಡೋದಕ್ಕೆ ಹೋಗಬಾರ್ದು. ಕೆಲವೊಬ್ಬರು ಮನೇಲಿ ಏನಾಗುತ್ತೆ ಅಂದರೆ ತುಂಬ ದೊಡ್ಡ ಮನೆ ಇರುತ್ತೆ ಅಥವಾ ಜಾಯಿಂಟ್ ಫ್ಯಾಮಿಲಿ ಇರುವಂಥ ಮನೇಲಿ ಏನಪ್ಪ ಅಂತಂದರೆ ಪ್ರತ್ಯೇಕವಾಗಿ ಅವರಿಗೆ ಅಂತಲೇ ಒಂದು ಕೋಣೆ ಇಟ್ಟಿರ್ತಾರೆ, ಅಲ್ಲಿ ಫೋಟೋವನ್ನು ಹಾಕಿರ್ತಾರೆ. ಅದು ತುಂಬಾ ಒಳ್ಳೆಯದು. ಆದರೆ ಎಲ್ಲ ಕಡೆ ಸಾಧ್ಯ ಆಗೋದಿಲ್ಲ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಪಾಲನೆ ಮಾಡಬೇಕಾಗುತ್ತದೆ. ಆದರೆ ನೀವು ಎಲ್ಲೇ ಫೋಟೋವನ್ನು ಹಾಕಿದರೂ ಕೂಡ ದಕ್ಷಿಣದ ಗೋಡೆಗೇ ಹಾಕಬೇಕಾಗುತ್ತದೆ. ಹಾಗೆಯೇ ಈಗ ಏನಪ್ಪ ಅಂತಂದರೆ ಪಿತೃಪಕ್ಷ ತುಂಬ ಹತ್ತಿರದಲ್ಲಿದೆ. ಈಗ ಪಿತೃಗಳಿಗೆ ಹಿರಿಯರಿಗೆ ಅಂತೇಳಿ ನಾವೊಂದು ಕಳಸ ಇಟ್ಟು ಬಟ್ಟೆಯನ್ನಿಟ್ಟು ಪೂಜೆ ಮಾಡ್ತಾ ಇರ್ತೇವೆ. ಆ ಒಂದು ಸಮಯದಲ್ಲೂ ಅಷ್ಟೇ ನೀವು ದಕ್ಷಿಣದ ಗೋಡೆಯ ಜಾಗವನ್ನು ನೀವು ನೋಡಿಕೊಂಡು, ಅಂದರೆ ಉತ್ತರ ಅದ್ರ ಮುಖ ನೋಡೋ ರೀತಿಯಲ್ಲೇ ನೀವು ಕಳಸವನ್ನು ಇಟ್ಟು ದೀಪವನ್ನು ಇಟ್ಟು ನೀವು ಏನು ಪ್ರಸಾದವನ್ನು ಇಡ್ತೀರೋ ಎಲ್ಲವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹಿರಿಯರ ಫೋಟೋವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಸರಿಯಾದ ಮಾಹಿತಿ ಕೊಟ್ಟಿದ್ದೇನೆ. ಹಾಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ನಿಮ್ಗೆ ಇನ್ನೂ ಏನಾದರೂ ವಿಚಾರಗಳು ಬೇಕಿತ್ತು ಅಂದರೆ ಖಂಡಿತ ಮೆಸೇಜ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ನಾನು ಇವತ್ತು ನಿಮಗೆ ಹಿರಿಯರ ಫೋಟೋ ಬಗ್ಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.